ಕೆಲವ್ರಿಗೆ ನೀನ್ ದುರಹಂಕಾರಿ ಅನಿಸ್ಬಹುದು, ತಪ್ಪೇನೂ ಇಲ್ಲ. ಯಾಕೆ ಹೇಳು? ಅವ್ರು ಹೇಳಿದ್ದನ್ನೆಲ್ಲ ನೀನು ಒಪ್ಪೋದಿಲ್ಲ, ಅದಕ್ಕೆ ನಿನ್ನ ಕಂಡ್ರೆ ಅವ್ರಿಗಾಗೋದಿಲ್ಲ. ನಿನ್ನತನ ಯಾವತ್ತೂ ಮಾರಾಟಕ್ಕಿಲ್ಲ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಇಲ್ಲಿ ನೀನು ಕಷ್ಟಪಡದೆ ನಿನಗೆ ಗೆಲುವು ಸಿಗಲ್ಲ my dear friend. ಕಷ್ಟಪಡದೆ ಒಳ್ಳೆಯ ಬದುಕು ಬೇಕೆನ್ನುವುದು ಆಟ ಆಡದೆ ಆಟಕ್ಕೆ ಗೆಲುವಿನ ನಿರೀಕ್ಷೆ ಇಟ್ಕೊಂಡಂತಾಗತ್ತೆ. ನೀನಿಲ್ಲಿ ಇನ್ನೊಬ್ಬರನ್ನ ಮೆಚ್ಚಿಸೋ ಕೆಲಸವನ್ನ ಮಾಡಬೇಡ. ಇಲ್ಲಿ ನಿನ್ನ ನಿಯತ್ತಿಗೆ ಬೆಲೆ ಇದೆ ಅನ್ಕೊಂಡಿದೀಯಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ my dear friend. ಒಂದು ವೇಳೆ ನಿನ್ನ ನಿಯತ್ತಿಗೆ ಬೆಲೆ ಸಿಗೋ ಹಾಗಿದ್ರೆ ಇಂದು ನಾಯಿ ಕೂಡ ಕೋಟ್ಯಾಧಿಪತಿಯಾಗಿ ಮೆರಿತಾ ಇತ್ತು. ಕಷ್ಟದಲ್ಲಿದ್ದಾಗ ಕಣ್ಣೆತ್ತಿಯೂ ನೋಡದ ನಮ್ಮ ಜನ, ಸಮಾಜದ ಜನ ಕಟ್ಟಿಗೆಯಲ್ಲಿಟ್ಟಾಗ ಕಣ್ಣೀರಿಡ್ತಾರೆ. ಇಂತಹ ಜನಗಳ ಮುಂದೆ ನೀನ್ ಗೆಲ್ಲಬೇಕು, ನಿನ್ನ ಗುರಿಯನ್ನ ನೀನ್ ತಲುಪಬೇಕು. ನೀನ್ ಯಾವತ್ತೂ ಕೂಡ ಟಾಪ್ನಲ್ಲೇ ಇರ್ಬೇಕು. ಇಂದು ನಿನ್ನನ್ನು ಆಡಿಕೊಂಡು ನಗುವ ಜನ ನಾಳೆ ನಿನ್ನ ನೋಡಿದ್ರೆ ಚಪ್ಪಾಳೆ ಹೊಡಿಬೇಕು. ಅಂತಹ ಕೆಲಸ ನಿನ್ನಿಂದ ಹೊರಬೀಳ್ಬೇಕು. ಮಾತಿಗೆ ಎಲ್ಲರೂ ಹೇಳ್ತಾರೆ ಗೆಳೆಯ, ದುಡ್ಡಿಗಿಂತ ಮನುಷ್ಯನಿಗೆ ಬೆಲೆ ಜಾಸ್ತಿ ಅಂತ. ಮನುಷ್ಯನಿಗೆ ಬೆಲೆ ಕೊಡೋದೇ ಅವನ ಹತ್ರ ಇರೋ ದುಡ್ಡಿನಿಂದ ಅಂತ ಅವರೇ ನೆನಪು ಮಾಡಿಕೊಡ್ತಾರೆ. ಗೆಳೆಯ, ಇಲ್ಲಿ ಪ್ರತಿಯೊಬ್ರು ಮೋಸಕ್ಕೊಳಗಾದವರೇ ಸಿಗ್ತಾರೆ. ಮೋಸ ಎಲ್ರೂ ಮಾಡ್ತಾರೆ, ಆದ್ರೆ ನಂಬಿಕೆ ದ್ರೋಹ ನೀನ್ ನಂಬಿದವ್ರು ಮಾತ್ರ ಮಾಡ್ತಾರೆ. ಎದ್ದೇಳು ಗೆಳೆಯ, ನಿನ್ನ ಸಮಯ ಬಂದಾಯ್ತು. ನಂಬಿಕೆ ದ್ರೋಹ ಮಾಡಿದವ್ರಿಗೆ ತಕ್ಕ ಶಾಸ್ತಿ ಮಾಡುವಂತಹ ಸಮಯ ಬಂದಾಯ್ತು. ನೀರಿನಲ್ಲಿ ದೋಣಿ ಇರ್ಬೇಕು ವಿನಃ ದೋಣಿಯಲ್ಲಿ ನೀರಿರಬಾರ್ದು. ಅದೇ ತರಹ ಬದುಕಿನಲ್ಲಿ ಕಷ್ಟಗಳು ಇರ್ಬೇಕು, ಆದ್ರೆ ಕಷ್ಟಗಳೇ ಬದುಕಾಗ್ಬಾರ್ದು. ಇಕ್ಕಟ್ಟಾದ ಹಾದಿಗಳೇ ಮನುಷ್ಯನನ್ನ ಉತ್ತಮ ಚಾಲಕನನ್ನಾಗಿ ಮಾಡುತ್ತೆ. ಅದೇ ಕಷ್ಟದ ಹಾದಿಗಳು ಮನುಷ್ಯನನ್ನ ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಬದುಕು ಅನ್ನೋ ಹೊಲದಲ್ಲಿ ಸಮಸ್ಯೆ ಅನ್ನೋ ಕಳೆ ಬೆಳೆಯುತ್ತಲೇ ಇರುತ್ತೆ. ಹಾಗಂತ ಹೊಲ ಬಿಟ್ಟು ಹೋಗ್ಬಾರ್ದು. ಕಳೆ ಕೀಳುವಂತಹ ಕಲೆ ಕಲಿತು ಬಾಳ್ಬೇಕಷ್ಟೇ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು ಗೆಳೆಯ, ನೀನೇನೇ ಮಾಡು, ಆದ್ರೆ ಯಾರ ಮುಂದೆನೂ ಸೋಲೊಪ್ಕೋಬೇಡ. ಕಷ್ಟಗಳನ್ನ ನೀನ್ ಎದುರಿಸಿದಷ್ಟು ಬಲಶಾಲಿ ಆಗ್ತೀಯ. ಆದ್ದರಿಂದ ಕಷ್ಟಗಳು ಬಂದಾಗ ಹೆದರ್ಬೇಡ, ಅದನ್ನ ಧೈರ್ಯದಿಂದ ಎದುರಿಸು. ಎಲ್ಲವನ್ನ ಎಲ್ಲರನ್ನ ಬೇಟೆಯಾಡಿ ನಿನ್ನ ಗುರಿಯನ್ನ ತಲುಪು. ನಾಳೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.